ಈ ಕೇಸರಿ ಬಾತು ಅನ್ನೋ ಹೆಸರು ಕೇಳ್ತಾ ಇದ್ರೆ ತಿನ್ನಬೇಕು ಅನ್ನೋ ಆಸೆ ಆಗುತ್ತೆ. ಅದರಲ್ಲೂ ಈ ಕೇಸರಿ ಬಾತನ್ನು ತುಂಬಾ ವೆರೈಟೀಸ್ ಆಫಲ್ಲಿ ಮಾಡ್ಬೋದು. ಹೇಗೆ ಅಂದರೆ ಈ ಸಪೋಟ, ದ್ರಾಕ್ಷಿ, ಆ್ಯಪಲ್ಲು, ಬಾಳೆಹಣ್ಣು ಹಾಗೆ ಪ್ಲೈನಾಗಿ ಮಾಡ್ಬೋದು, ಹಾಗೆ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿ ಮಾಡ್ಬೋದು. ಅದೆಲ್ಲದಕ್ಕಿಂತ ತುಂಬಾ ಸ್ಪೆಷಲ್ ಅಂದರೆ ಪೈನಾಪಲ್ನ ಯೂಸ್ ಮಾಡೋದು, ಹೌದಲ್ವಾ? ಇವತ್ತು ನಾನು ತುಂಬ Authentic ಆಗಿ ಹೇಗೆ ಪೈನಾಪಲ್ನ ಯೂಸ್ ಮಾಡಿ ಸಖತ್ ಟೇಸ್ಟಿಯಾಗಿ ಡಿಲಿಷಿಯಸ್ ಆಗಿ ಕೇಸರಿ ಬಾತ್ನ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. Welcome back to my channel Kannadathi Kairuchi 24. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಈ ಒಂದು ಗ್ಲಾಸ್ ಸಕ್ಕರೆಗೆ ಇಲ್ಲಿ 3 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಗ್ಲಾಸು ರವೆನ ಯಾವ ಗ್ಲಾಸಲ್ಲಿ ಅಳತೆ ಮಾಡ್ಕೊಂಡಿದ್ದೀನೋ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸು ರವೆ ತೊಗೊತೀನಿ. ಅದೇ ಗ್ಲಾಸಲ್ಲಿ ಒಂದು ಗ್ಲಾಸು ಸಕ್ಕರೆನ ಹಾಕಿದ್ದೀನಿ. ಹಾಗೆ ಅದೇ ಗ್ಲಾಸಲ್ಲಿ 3 ಗ್ಲಾಸು ನೀರನ್ನು ಹಾಕಿ ಇಲ್ಲಿ ಸಕ್ಕರೆ ಮತ್ತು ನೀರು ಎಲ್ಲ ಕರ್ಗೋದಿಕ್ಕೆ ಬಿಡ್ತೀನಿ. ನೋಡಿ, ಈ ಟೈಮಲ್ಲಿ ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಫ್ರೆಶ್ಶು ಪೈನಾಪಲ್ನ ನೋಡಿ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಇದು ಸಕ್ಕರೆ ಮತ್ತು ನೀರು ಹಾಕ್ತೀವಲ್ಲ, ಆ ಟೈಮಲ್ಲೇ ಪೈನಾಪಲ್ನು ಹಾಕ್ಬಿಟ್ರೆ ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೀರು ಸಕ್ಕರೆ ನೀರು ಜೊತೆನೇ ಚೆನ್ನಾಗಿ ಪೈನಾಪಲ್ ಕೂಡ ಬೆಂದ್ಕೊಳ್ಳುತ್ತೆ. ಅದು ಬೇಯೋಷ್ಟರಲ್ಲಿ ಇಲ್ಲಿ ನೋಡಿ, ಒಂದು ಈ ಕಡೆ ಇನ್ನೊಂದು ಪಾತ್ರೆಯಲ್ಲಿ ಒಂದು ಗ್ಲಾಸು ಚಿರೋಟಿ ರವೆನ ತೊಗೊಂಡಿದ್ದೀನಿ. ನಾನು ಯಾವ ಗ್ಲಾಸಲ್ಲಿ ಸಕ್ಕರೆ ನೀರನ್ನು ಅಳತೆ ಮಾಡಿದ್ದೀನೋ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಚಿರೋಟಿ ರವೆ, ಹಾಗೆ ಒಂದು 5 ಲವಂಗ, ನಿಮಗೆ ಎಷ್ಟು ಬೇಕೋ ಅಷ್ಟು ಗೋಡಂಬಿನ ಧಾರಾಳವಾಗಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು ಗ್ಲಾಸ್ ಸಕ್ಕರೆಗೆ ಒಂದು ಕಾಲು ಗ್ಲಾಸ್ ಆಗುವಷ್ಟು ಕುಕ್ಕಿಂಗ್ ಆಯಿಲು, ನಿಮ್ಮ ಮನೇಲಿ ಯಾವ್ದು ನೀವು ಯೂಸ್ ಮಾಡ್ತೀವೋ ಅದೇ ಆಯಿಲ್ನ ಹಾಕ್ಕೊಳ್ಳಿ. ತುಪ್ಪನೇ ಹಾಕಿ ಮಾಡ್ಬೋದು, ಅಂದರೆ ತುಪ್ಪ ಹೆವಿ ಅನಿಸ್ಬಿಡುತ್ತೆ. ಸೊ ಅದನ್ನು ನಾನಿಲ್ಲಿ ಎಣ್ಣೆನೂ ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಯಾವ ಗ್ಲಾಸಲ್ಲಿ ನೀವು ಅಳತೆ ಮಾಡ್ಕೊಂಡು ರವೆನ ತೊಗೊಂಡಿರ್ತೀರೋ ಅದೇ ಗ್ಲಾಸಲ್ಲಿ ಕಾಲು ಗ್ಲಾಸ್ ಆಗುವಷ್ಟು ಇಲ್ಲಿ ಎಣ್ಣೆನ ಹಾಕ್ಕೊಂಡು ರವೆನ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ, ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೋಬೇಕು. ಈ ಟೈಮಲ್ಲಿ ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಇಲ್ಲಿ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದು ಅರ್ಧ ಆಗಲೇ ರವೆನ ಫ್ರೈ ಮಾಡಿದ್ದಾಗಿದೆ. ಇನ್ನು ಅರ್ಧ ಫ್ರೈ ಮಾಡಬೇಕಾದ್ರೆ ತುಪ್ಪನ ಸೇರಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ತುಪ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ರವೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ತುಂಬ ಅದು ಅರೋಮ ಚೆನ್ನಾಗಿ ಬರ್ತಾ ಇರುತ್ತೆ. ಅದು ಅರೋಮ ಬರೋಕ್ಕೆ ಯಾವಾಗ ಶುರುವಾಗುತ್ತೆ ನೋಡಿ, ಘಮ ಘಮ ಅಂತ ಅರೋಮ ಬರೋಕ್ಕೆ ಶುರುವಾದಾಗ ಇದು ರವೆ ಹಾಗೆ ಗೋಡಂಬಿ ಲವಂಗ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಈ ಥರ ಕೈ ಬಿಡ್ದಂಗೆ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ರವೆ ಪರ್ಫೆಕ್ಟಾಗಿ ನಮಗೆ ಇಲ್ಲಿ ಫ್ರೈ ಆಗಿದೆ. ಇಲ್ಲಿ ಅಷ್ಟರಲ್ಲಿ ನಾವು ನೀರು, ಸಕ್ಕರೆ ಮತ್ತು ಪೈನಾಪಲ್ನ ಹಾಕ್ಕೊಂಡು ಇಟ್ಕೊಂಡಿದ್ವಲ್ಲ ನೋಡಿ, ಆ ನೀರನ್ನು ಇಲ್ಲಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಇದ್ದೀನಿ. ಒಟ್ಟಿಗೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ? ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕೈಯನ್ನು ತಿರುಗೋ ಅವಶ್ಯಕತೆ ಏನಿಲ್ಲ, ಇದೇನು ಗಂಟಾಗೋ ಚಾನ್ಸಸ್ ಏನಿರಲ್ಲ. ನೋಡಿ, ಇಲ್ಲೆಲ್ಲ ನಾನೆಲ್ಲ ಫುಲ್ಲು ನೀರು ಹಾಕಿದ್ದೀನಿ. ಪೈನಾಪಲ್ಲು, ಸಕ್ಕರೆ ಮತ್ತು ನೀರು ಫುಲ್ ಪೂರ್ತಿ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ಗೆ ಇದು ಕರೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಫುಡ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ, ಲೆಮನ್ ಕಲರ್ ಫುಡ್ ಕಲರ್ನ ಹಾಕ್ಕೊತಾ ಇದ್ದೀನಿ. ಫುಡ್ ಕಲರ್ ಬಂದು ಟೋಟಲಿ ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಮಾತ್ರನೇ ಹಾಕ್ಕೊಳ್ಳಿ. ನಾನಿಲ್ಲಿ ಹಾಕಿದ್ದೀನಿ, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ಫುಡ್ ಕಲರ್ನ ಹಾಕ್ಕೊಂಡು ಚೆನ್ನಾಗಿ ಇಲ್ಲಿ ಒಂದು ನೋಡಿ ಈ ಥರ ಚೆನ್ನಾಗಿ ಒಂದು 2 ನಿಮಿಷ ಚೆನ್ನಾಗಿ ನೋಡಿ ಈ ಥರ ಕೈಯಾಡಿದ್ರೆ ಸಾಕು. ನೋಡಿ, ಎಲ್ಲಾದರೂ ಒಂದು ಸ್ವಲ್ಪನಾದರೂ ಗಂಟಾಗಿದೆಯಾ ಅಂತ ನೋಡಿ. ನೋಡ್ತಾ ಇದ್ರೇ ಇವಾಗಲೇ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿದೆ. ನೀವು ಎಷ್ಟೊತ್ತಿಗೆ ತಿಂದರು, ಬೆಳಗ್ಗೆ ಮಾಡಿ ಮಧ್ಯಾಹ್ನ ತಿಂದರು, ಸಂಜೆ ತಿಂದರು ಅದೇ ತಿಕ್ನೆಸ್ ಇರುತ್ತೆ, ಅದೇ ಸಾಫ್ಟ್ನೆಸ್ ಇರುತ್ತೆ, ಅದೇ ಟೇಸ್ಟ್ ಇರುತ್ತೆ. ಆರಿದ ಮೇಲೂ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ತಿಂದರೂ ಚೆನ್ನಾಗಿರುತ್ತೆ. ನನಗೆ ಏನೇ ಅಡುಗೆ ಮಾಡಿದ್ರು ನಾನು ಬಿಸಿ ಬಿಸಿನೇ ತಿಂತೀನಿ. ನನಗೆ ಬಿಸಿ ಬಿಸಿ ಇದ್ದರೆ ನನಗೆ ಇಷ್ಟ ಆಗೋದು. ನೋಡಿ ಎಷ್ಟು ಚೆನ್ನಾಗಾಯಿತು. ಒಂದು 2 ನಿಮಿಷ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇದು ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಕೇಸರಿ ಬಾತು, ಪೈನಾಪಲ್ ಕೇಸರಿ ಬಾತು ಪರ್ಫೆಕ್ಟಾಗಿ ಬಂದಿದೆ, ಪರ್ಫೆಕ್ಟಾಗಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನೀವು ಒಂದು ಸಲ ಇದೇ ಪ್ರೊಸೆಸ್ಸಲ್ಲಿ ನಿಮ್ಮ ಮನೆಯಲ್ಲಿ ಮಾಡಿಕೊಡಿ, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನಾನೆಲ್ಲ ಅದೆಲ್ಲ ಕೈಯಾಡಿದ್ಮೇಲೆ ಒಂದು 2 ನಿಮಿಷ ನೋಡಿ ಈ ಥರ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಟ್ಟಿದ್ದೆ, ಸ್ಟವ್ನ ಆಫ್ ಮಾಡಿ. ಆಮೇಲೆ ಮತ್ತೆ ಇಲ್ಲಿ ಕ್ಲೀನಾಗಿ ಒಂದು ಕೈ ಆಡ್ಕೊತಾ ಇದ್ದೀನಿ ನೋಡಿ. ಕ್ಲೀನಾಗಿ ಈ ಥರ ಒಂದು ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಅದನ್ನು ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ನನ್ನ ಮಗ, ನಮ್ಮ ಯಜಮಾನ್ರು ಎಲ್ಲ ತುಂಬ ಇಷ್ಟಪಟ್ಟು ತಿಂದರು. ತುಂಬಾ ಸಖತ್ತಾಗಿತ್ತು, ಸಖತ್ತು ಟೇಸ್ಟ್ ಇತ್ತು ಮಾತ್ರ. ನೀವು ಇದೇ ರೀತಿ ಮಾಡಿ, ನಿಜ ನೀವು ಟೇಸ್ಟಿಗೆ ಫಿದಾಗೋದಂತೂ ಗ್ಯಾರಂಟಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಕೊಡೋ ಒಂದು ಲೈಕು, ಒಂದು ಕಮೆಂಟೇ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. Thank you so much, love you all. ಹೀಗೆ ನನಗೆ ಸಪೋರ್ಟ್ ಮಾಡಿ, ನನ್ನ ವಿಡಿಯೋಗಳನ್ನ ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂದರೆ ನನಗೆ ಯಾವ್ದಾರ ಒಂದು ಆ ವಿಡಿಯೋನಲ್ಲಿ ನನಗೆ ನಿಮ್ಗೆ ಯಾವ ರೆಸಿಪಿ ಬೇಕು ಅಂತ ನನಗೆ ಕಮೆಂಟ್ ಮಾಡಿದ್ರೆ ನಾನು ಆ ರೆಸಿಪಿನ ಮಾಡಿ ಆ ರೆಸಿಪಿಗೆ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡ್ತೀನಿ, ಓಕೆನಾ? ನಿಮ್ಗೆ ಯಾವ ರೆಸಿಪಿ ಬೇಕು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you so much, love you all, keep watching my all video. Take.